ವ್ಯಂಜನಗಳು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 34 ಅಕ್ಷರಗಳು ಇವೆ. ಈ ವ್ಯಂಜನಗಳನ್ನು ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡ್ತೀವಿ. ಈ 34 ವ್ಯಂಜನ ಅಕ್ಷರಗಳು ಯಾವ್ಯಾವು ಅಂತ ತಿಳಿಯೋಣ. ವ್ಯಂಜನಗಳು ಒಟ್ಟು 34 ಅಕ್ಷರಗಳಿವೆ. ಇವುಗಳನ್ನು ನಾವು ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡ್ತೀವಿ. ವ್ಯಂಜನಾಕ್ಷರಗಳು ಯಾವ್ಯಾವು ಅಂತ ತಿಳಿಯೋಣ. ಖ, ಖ, ಗ, ಘ, ನೆಕ್ಸ್ಟು ಞ. ವ್ಯಂಜನ ಅಕ್ಷರಗಳನ್ನು ನೋಡ್ತಾ ಇದ್ವಿ. ನೆಕ್ಸ್ಟು ಚ, ಚ ಅಕ್ಷರ, ಛ, ಛ, ಜ, ಝ, ಞ, ಞ, ಞ. ನೆಕ್ಸ್ಟು ಟ, ಟ, ಠ, ಡ, ಢ, ಣ, ತ, ಥ, the, ಧ, ನ, ನ. ನೆಕ್ಸ್ಟು ಪ, ಫ, ಬ, ಭ, ಮ. ನೆಕ್ಸ್ಟ್ ವ್ಯಂಜನಾಕ್ಷರಗಳು ಯ, ರ, ಳ, ವ, ಶ, ಕ್ಷ, ಸ, ಹ, ಳ. ನೋಡಿ, ಒಟ್ಟು 34 ಅಕ್ಷರಗಳು ವ್ಯಂಜನಾಕ್ಷರಗಳು. ಅವು ಯಾವ್ಯಾವು ಮತ್ತೊಮ್ಮೆ ನೋಡಿ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶೆ, ಶ, ಸ, ಹ, ಳ. ಒಟ್ಟು 34 ಅಕ್ಷರಗಳು ನೋಡಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34. ಈ 34 ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ.